ಮಾಧ್ಯಮದ ಸ್ನೇಹಿತರೆ, ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಬೆಂಗಳೂರು ಉತ್ತರದ ಮಾಜಿ ಉಪಮಹಾಪೌರರು ಆದಂಥ ಸನ್ಮಾನ್ಯ ಹರೀಶ್ ಅವರು ಮತ್ತು ಬೆಂಗಳೂರು ಕೇಂದ್ರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಸಪ್ತಗಿರಿ ಗೌಡರು, ಇವರಿಬ್ಬರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗಿದ್ದಾರೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾಗಿ ಏನೊಂದು ರಾಜ್ಯದಲ್ಲಿ ನಡೀತಿರುವಂತಹ ಆರು ವಿಧಾನ ಪರಿಷತ್ತಿನ ಈ ಕ್ಷೇತ್ರಗಳಿಗೆ ಸ್ಥಾನಗಳಿಗೆ ನಡೀತಿರುವಂತಹ ಈ ಚುನಾವಣೆ ಹಿನ್ನೆಲೆಯಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಪದವೀಧರರ ವಿಚಾರದಲ್ಲಾಗಲಿ ಶಿಕ್ಷಕರ ವಿಚಾರದಲ್ಲಿ ಹೇಗೆ ಪರಿಣಾಮಕಾರಿಯಾಗಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಶಿಕ್ಷಕರ ಪರವಾಗಿ ಮತ್ತು ಪದವೀಧರರ ಪರವಾಗಿ ಹಲವಾರು ಸುಧಾರಣೆಗಳನ್ನ, ಪ್ರಗತಿಯನ್ನ, ಹೊಸ ನೂತನ ಕಾಯ್ದೆ ಕಾನೂನುಗಳನ್ನು ತಂದು ಅವ್ರಿಗೆ ಅತಿ ಹೆಚ್ಚಿನ ರೀತಿ ಉತ್ತೇಜನ ಮತ್ತು ಒಳ್ಳೆ ಭವಿಷ್ಯ ರೂಪಿಸಿಕೊಳ್ಳುವ ರೀತಿಯಲ್ಲಿ ಯಾವ ರೀತಿ ಅವಕಾಶಗಳನ್ನು ನಿರ್ಮಾಣ ಮಾಡಿದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವಂತ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆದ್ಮೇಲೆ ಏನೊಂದು ನಮ್ಮ ಸಮಾಜ ಸನಾತನ ಕಾಲದಿಂದಲೂ ಗುರುಕುಲ ವ್ಯವಸ್ಥೆಯಲ್ಲಿ ಏನೊಂದು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಆದ್ಯತೆ ಕೊಟ್ಟಂತ ಒಂದು ಸಮಾಜ. ಹಾಗಾಗಿ ಶಿಕ್ಷಣವನ್ನೇ ಒಂದು ಬಲವಾಗಿ ನಂಬಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಸಂಖ್ಯೆ ಒಂದು ಆಧಾರಿತ ಆಗಿದ್ರೆ, ಸಂಖ್ಯೆ ಒಂದು ಭಾಗವಾಗಿದ್ರೆ ಗುಣಮಟ್ಟದ ಶಿಕ್ಷಣ ಬಹಳ ಪ್ರಮುಖವಾಗಿರುತ್ತೆ. ಸಮಾಜದಲ್ಲಿ ಇವತ್ತು ನೂರೆಂಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಇವತ್ತು ಕ್ಲೈಮೇಟ್ ಚೇಂಜ್ ಇಂದ ಹಿಡಿದು ಬದಲಾಗ್ತಿರುವಂತಹ ತಂತ್ರಜ್ಞಾನದಲ್ಲಿ ಆವಿಷ್ಕಾರಗಳು, ಇವೆಲ್ಲ ಸಾಕಷ್ಟು ಸಮಸ್ಯೆ ಮತ್ತು ಸವಾಲುಗಳನ್ನು ಒಡ್ಡುತ್ತಿದೆ ಮತ್ತು ಇಡೀ ವಿಶ್ವದ ಜೊತೆಯಲ್ಲಿ ಸ್ಪರ್ಧೆ ಮಾಡ್ತಿದ್ವಿ. ಹಾಗಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾದ್ರೆ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿರುತ್ತೆ ಮತ್ತು ನೀತಿಯ ಆಡಳಿತದ ನೀತಿ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಶಿಕ್ಷಕನ ಮತ್ತು ಶಿಕ್ಷಕರ ಬಗ್ಗೆ ಕಾಳಜಿಯನ್ನು ವಹಿಸದೆ ಆಡಳಿತವನ್ನು ಮಾಡಿದಂಥವರು ಕಾಂಗ್ರೆಸ್ ಪಕ್ಷರು. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಹಳ ಪರಿಣಾಮಕಾರಿಯಾಗಿ ಶಿಕ್ಷಕರ ಪರವಾಗಿ ಹಲವಾರು ಸುಧಾರಣೆಗಳನ್ನ ಅನುದಾನಿತ ಸಂಸ್ಥೆಗಳಲ್ಲಿ ಭರ್ತಿ ಮಾಡೋದನ್ನ ಕಾಂಗ್ರೆಸ್ ಅವಧಿಯಲ್ಲಿ ಕಡಿವಾಣವನ್ನು ಮಾಡಿಬಿಟ್ಟಿತ್ತು. ಎಂಬತ್ತೆರಡರಿಂದ ಏನೊಂದು ಏಡೆಡ್ ಕಾಲೇಜುಗಳಲ್ಲಿ ನೇಮಕಾತಿ ಮಾಡುವಂತನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಸನ್ಮಾನ್ಯ ಬಿ ವೈ ಯಡಿಯೂರಪ್ಪನವರ ಒಂದು ಕಾಲದಲ್ಲಿ ಇದು ಕಡಿವಾಣ ತೆಗೆದುಹಾಕಿ ಭರ್ತಿ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತದ್ದಾಗಿದೆ. ತೊಂಬತ್ತೈದರವರೆಗೂ ಅನುದಾನಿತ ಸಂಸ್ಥೆಗಳಿಗೆ ಅನುದಾನ ಕೊಡೋ ರೀತಿಯಲ್ಲಿ ಕಾನೂನಿನಲ್ಲಿ ಅವಕಾಶವನ್ನು ಮಾಡಿಕೊಟ್ಟು ಆಜ್ಞೆಯನ್ನು ಮಾಡುವಂತದ್ದಾಗಿದೆ. ಹಾಗಾಗಿ ಎಲ್ಲೊಂದ್ ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಏನೊಂದು ಟೀಚಿಂಗ್ ಪೋಸ್ಟ್ ಮತ್ತು ನಾನ್ ಟೀಚಿಂಗ್ ಪೋಸ್ಟ್ ಅನ್ನ ಸಂಪೂರ್ಣವಾಗಿ ಕಡಿವಾಣ ಹಾಕುವಂತದ್ದಾಗಿತ್ತು. ಇವತ್ತು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಮತ್ತು ನೇಮಕಾತಿ ಮಾಡಲಿಕ್ಕಾಗ್ಲಿ, ಇವತ್ತು ಜ್ಞಾನ ಆಯೋಗವನ್ನ ಪ್ರಾರಂಭ ಮಾಡಿದ್ದೇ ಆಗಲಿ, ಶಿಕ್ಷಣದಲ್ಲಿ ಹಲವಾರು ಸುಧಾರಣೆಗಳನ್ನ ತಂದಿದ್ದಾಗ್ಲಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತರೋ ಮೂಲಕ ಒಂದು ದೊಡ್ಡ ಸಂಚಲನ ಮತ್ತು ಒಂದು ದೊಡ್ಡ ಸುಧಾರಣೆಯನ್ನ ಇಡೀ ದೇಶದಲ್ಲಿ ತರುವಂತದ್ದಾಗಿತ್ತು. ಈಗಾಗಲೇ ಎರಡು ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿತ್ತು. ಶಿಕ್ಷಣ ಅನ್ನುವಂಥದ್ದು ಕನ್ಕರೆಂಟ್ ಸಬ್ಜೆಕ್ಟ್ ಅಲ್ಲಿ ಇದೆ. ಈ ಕನ್ಕರೆಂಟ್ ಸಬ್ಜೆಕ್ಟ್ ನಲ್ಲಿ ಇದೆ ಅನ್ನುವಂಥದ್ದನ್ನು ಸಹ ಅರ್ಥ ಮಾಡ್ಕೊಂಡಿಲ್ಲ ರಾಜ್ಯ ಸರ್ಕಾರ. ಸ್ಟೇಟ್ ಲಿಸ್ಟ್ ಅಲ್ಲಿ ಇದೆ ಅಂತ ಪ್ರಮುಖ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳೇ ಇಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕನ್ಕರೆಂಟ್ ಲಿಸ್ಟ್ ಅಲ್ಲಿ ಇರುವಂತದನ್ನ ನಮ್ಮ ಇವಾಗ ಇದುವರೆಗೂ ಸಂಖ್ಯೆಯಲ್ಲಿ ನಾವು ಮಾತಾಡ್ತಿದ್ದು ಇಷ್ಟು ಪರ್ಸೆಂಟ್ ಲಿಟ್ರೇಟ್, ಇಷ್ಟು ಪರ್ಸೆಂಟ್ ಲಿಟ್ರೇಟ್ ಅಂತಿದ್ದು. ಆದ್ರೆ ಗುಣಮಟ್ಟ ಅಂತ ಬಂದಾಗ ನಾವೆಲ್ಲ ಒಂದ್ ಕಡೆ ಆ, ಬಹಳ ಹಿಂದೆ ಇದ್ದು, ಕೌಶಲ್ಯತೆ ಕೊಡೋದ್ರಲ್ಲಾಗ್ಲಿ, ಗುಣಮಟ್ಟದ ಶಿಕ್ಷಣ ಕೊಡೋದ್ರಲ್ಲಿ ಇದನ್ನ ಆದ್ಯತೆಯನ್ನು ಕೊಟ್ಟು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಮ್ಮ ಸಮಾಜದ ಜನಸಂಖ್ಯೆನೇ ನಮ್ಮ ಆಸ್ತಿ ಅಂತ ನಾವು ನಂಬಿದ್ದೀವಿ. ಈ ಆಸ್ತಿ ಅಂತ ನಂಬಿದಂತ ವ್ಯಕ್ತಿಗಳಿಗೆ ಬರೀ ಮಾತಿನಲ್ಲಿ ಹೇಳಿದ್ರೆ ಸಾಲಲ್ಲ. ಇವತ್ತು ಸೌತ್ ಕೊರಿಯಾ ಅಂತ ದೇಶದಲ್ಲಿ ತೊಂಬತ್ತಾರು ಪರ್ಸೆಂಟ್ ಕೌಶಲ್ಯತೆ ಪಡೆದವರು ಇದ್ದಾರೆ. ತೊಂಬತ್ತಾರು ಪರ್ಸೆಂಟ್. ನಮ್ಮ ದೇಶದಲ್ಲಿ ಎರಡು ಪರ್ಸೆಂಟ್ ಇರಲಿಲ್ಲ. ಆದರೆ ನರೇಂದ್ರ ಮೋದಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದ ನಂತರ ಈ ಪರ್ಸೆಂಟೇಜ್ ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಗೆ ಆಗಿದೆ, ಹೆಚ್ಚಿಗೆಯಾಗಿ ಮುಂದೆ ಸಾಗುವಂತದ್ದಾಗಿದೆ. ಇವತ್ತು ವಿದ್ಯಾವಂತರಾಗಿರ್ತೀರಾ, ಆದರೆ ಕೌಶಲ್ಯತೆ, ಉದ್ಯೋಗವನ್ನು ಪಡೀಲಿಕ್ಕೆ ಕೌಶಲ್ಯತೆ ಇರ್ತಿರ್ಲಿಲ್ಲ. ಎನ್ ಎಸ್ ಕ್ಯೂ ಎಫ್ ಗೆ ಅಲೈನ್ ಮಾಡಿ ಇವೆಲ್ಲ ಸುಧಾರಣೆಗಳನ್ನ ಬಹಳ ಪ್ರಮುಖವಾಗಿ ತರುವಂತದ್ದಾಗಿದೆ. ಮತ್ತು ಅಧಿಕೃತವಾಗಿ ಶಾಲಾ ಶಿಕ್ಷಣ ಸರ್ಕಾರದಲ್ಲಿ ಶಾಲೆಗಳಲ್ಲಿ ಆರನೇ ವಯಸ್ಸಿನಿಂದ ಪ್ರಾರಂಭ ಆಗ್ತಿತ್ತು. ಇವತ್ತು ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಮೂರನೇ ವಯಸ್ಸಿನಿಂದಾನೇ ಪ್ರಾರಂಭ ಆಗುತ್ತೆ. ಈ ಮೂರನೇ ವಯಸ್ಸಿನಿಂದ ಪ್ರಾರಂಭ ಮಾಡೋದು ಏಕೆ ಮುಖ್ಯ ಅಂದ್ರೆ, ವೈಜ್ಞಾನಿಕವಾಗಿಯೂ ಮೂರನೇ ವಯಸ್ಸಿನಿಂದ ಆರನೇ ವಯಸ್ಸುವರೆಗೂ ಎಂಬತ್ತೈದು ಪರ್ಸೆಂಟ್ ಮೆದುಳು ಬೆಳವಣಿಗೆ ಆಗುವಂತ ವಯಸ್ಸು. ಅಂತ ವಯಸ್ಸನ್ನೇ ಬಿಟ್ಟಾಗ ಗುಣಮಟ್ಟದ ಶಿಕ್ಷಣವನ್ನು ಎಲ್ಲಿ ಪಡೀಲಿಕ್ಕೆ ಸಾಧ್ಯವಾಗುತ್ತೆ? ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನುವಂಥದ್ದು ಬರೀ ರಾಜಕೀಯ ಪ್ರೇರಿತವಾಗಿ ವಿರೋಧಿಸಿರುವಂತವರು ಕಾಂಗ್ರೆಸ್ ಸರ್ಕಾರದವರು, ಕಾಂಗ್ರೆಸ್ ಪಕ್ಷದವರು. ಯಾವ ಒಂದು ವೈಜ್ಞಾನಿಕವಾಗಿ ಚರ್ಚೆ ವಿಮರ್ಶೆವಿಲ್ಲದೆ ಏಕಾಏಕಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಾವು ತೆಗೆದಾಕ್ತೀವಿ, ಸ್ಕ್ರಾಪ್ ಮಾಡ್ತೀವಿ, ರಾಜ್ಯ ಶಿಕ್ಷಣ ನೀತಿಯನ್ನ ತರ್ತೀವಿ, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ತರ್ತೀವಿ, ಕೇವಲ ಒಂದು ನಾಲ್ಕಾರು ಜನ ಸೇರ್ಕೊಂಡು ಈ ರೀತಿ ಮನ ಬಂದಂತೆ ನಿಲುವನ್ನು ತಗೊಂಡಿದ್ದಾರೆ. ಇವರು ಯಾವ ರೀತಿ ಶಿಕ್ಷಣ ಮತ್ತು ಶಿಕ್ಷಕರ ಪೂರಕವಾಗಿ ಇರಲಿಕ್ಕೆ ಸಾಧ್ಯವಿದೆ? ಶಿಕ್ಷಣ ವಿರೋಧಿಗಳು, ಶಿಕ್ಷಣದಲ್ಲಿ ಗುಣಮಟ್ಟವನ್ನು ಹೆಚ್ಚಿಸುವಂತ ಯಾವುದೇ ಪ್ರಯತ್ನಗಳನ್ನ ಮಾಡದಂತ ಸರ್ಕಾರನೇ ಈ ಕಾಂಗ್ರೆಸ್ ಸರ್ಕಾರ. ಯಾವೊಬ್ಬ ವಿದ್ಯಾವಂತನಿಗೆ ಅಥವಾ ಯುವಕರಿಗೆ ಉದ್ಯೋಗ ನಿರ್ಮಾಣ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಬರೀ ಮೋದಿಯವರು ಉದ್ಯೋಗ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಆದರೆ ಇವರು ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಶಿಕ್ಷಣ ಕೊಡೋದ್ರಲ್ಲಾಗ್ಲಿ, ಉದ್ಯೋಗ ಕೊಡೋದ್ರಲ್ಲಾಗ್ಲಿ, ಕೌಶಲ್ಯತೆ ಕೊಡೋದಾಗ್ಲಿ, ಉದ್ಯೋಗ ದಾತರನ್ನ ಉತ್ತೇಜನ ಕೊಡೋದಾಗ್ಲಿ, ತಯಾರು ಮಾಡ್ಲಿಕ್ಕಾಗ್ಲಿ, ಎಂಪ್ಲಾಯ್ಮೆಂಟ್ ಎಂಪ್ಲಾಯರ್ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಮಾಡುವಂತ ವ್ಯಕ್ತಿಗಳನ್ನ ಉತ್ತೇಜನ ಕೊಡಬೇಕು, ಆಂಟರ್ಪ್ರಿನರ್ಶಿಪ್ಗೆ ಉತ್ತೇಜನವನ್ನು ಕೊಡಬೇಕು. ಇದ್ಯಾವುದು ಮಾಡಿಲ್ಲ. ಒಂದು ಪ್ಲಾಟ್ಫಾರ್ಮ್, ಒಂದು ಟೆಕ್ನಾಲಜಿ, ಒಂದು ಎನೇಬಲ್ಮೆಂಟ್, ಒಂದು ಫೆಸಿಲಿಟೇಷನ್, ಒಂದು ಪಾಲಿಸಿ, ಒಂದು ಆಲೋಚನೆ, ಇದ್ಯಾವುದು ಆಲೋಚನೆ ಇಲ್ಲದೆ ಬರೀ ಕೇವಲ ಬೆಳಗ್ಗೆದ್ರೆ ಬಾಯಿಗೆ ಬಂದಂಗೆ ಮಾತಾಡೋದು, ಇಷ್ಟ ಬಂದಂಗೆ ಹೇಳಿಕೆ ಕೊಡೋದು, ಒಂದು ನಾನೇ ನಾವೇನ್ ಮಾಡ್ತೀವಿ ಅಂತ ಹೇಳುವಂತ ಭಾಷೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಾಗ್ಲಿ ಅವ್ರ ಸರ್ಕಾರದಲ್ಲಿ ಯಾವ ಒಬ್ಬ ವ್ಯಕ್ತಿಗೂ ಇಲ್ಲ. ಈ ರೀತಿ ನಿರ್ದಿಷ್ಟವಾಗಿ ಕೆಲಸ ಮಾಡ್ತೀವಿ ಅಂತ ನಮ್ ಜನ ಅಧಿಕಾರ ಕೊಟ್ಟವ್ರೆ, ನಾವು ಯಾವ ರೀತಿ ಕೆಲಸ ಮಾಡಬೇಕು? ಬೆಳಗ್ಗೆ ಎದ್ರೆ ಗ್ಯಾರಂಟಿ ಹೇಳ್ತಾರೆ, ಗ್ಯಾರಂಟಿ ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಸರ್ಕಾರ ದುಡ್ಡನ್ನ ಹಸ್ತಾಂತರ ಮಾಡಕ್ಕೆ ಇವರು ದೊಡ್ಡ ಸಾಧನೆಗಾರರ? ಸರ್ಕಾರದ ದುಡ್ಡು ಹಸ್ತಾಂತರ ಮಾಡಲಿಕ್ಕೆ, ಟ್ಯಾಕ್ಸ್ ಪೇಯರ್ ಹಣವನ್ನ ವರ್ಗಾವಣೆ ಮಾಡಲಿಕ್ಕೆ ಇವರು ಬಹಳ ದೊಡ್ಡ ಸಾಧನೆಗಾರರ? ಏನಾರೋ ಒಂದು ಪರಿಹಾರ ಕೊಡುವಂಥದ್ದು, ಸುಧಾರಣೆ ಕೊಡುವಂಥದ್ದು, ಉತ್ತೇಜನ ಕೊಡುವಂಥದ್ದು, ಬೆಳವಣಿಗೆ ಕೊಡುವಂಥದ್ದು, ಗುಣಮಟ್ಟದ ಶಿಕ್ಷಣ ಕೊಡ್ತೀನಿ, ಸುಧಾರಣೆ ಮಾಡ್ತೀನಿ, ಈ ಭಾಷೆನಿಲ್ಲ. ಗುಣಮಟ್ಟದ ಆರೋಗ್ಯ ಸೇವೆ ಕೊಡ್ತೀನಿ, ಭಾಷೆ ಇಲ್ಲ. ಒ ಪಿ ಎಸ್ ಕೊಡ್ತೀನಿ ಅಂದ್ರು, ಏನಾರು ಮಾತಿದ್ಯಾ? ಬರೀ ಸೆವೆಂತ್ ಪೇ ಕಮಿಷನ್ ಕೊಡ್ಲಿಕ್ಕಾಗಿಲ್ಲ ಇವರಿಗೆ. ಇವತ್ತು ಸೆವೆಂತ್ ಪೇ ಕಮಿಷನ್ ಅನ್ನೇ ಕೊಡ್ಲಿಕ್ಕೆ ವಿಫಲವಾಗಿರುವಂತ ಈ ಸರ್ಕಾರ ಈಗಾಗಲೇ ಸಾಲದ ಸುಳಿವಿನಲ್ಲಿ ಸರ್ಕಾರನ ತಗೊಂಡೋಗಿದ್ದಾರೆ. ಒ ಪಿ ಎಸ್ ಸುಳ್ಳು ಭರವಸೆಯನ್ನ ಕೊಟ್ಟಿದ್ದಾರೆ. ಇವತ್ತು ಯಾವ ತರ ಒ ಪಿ ಎಸ್ ಕೊಡ್ತಾರ? ಎನ್ ಪಿ ಎಸ್ ತಂದವ್ರು ಯಾರು? ಏನು ಎನ್ ಡಿ ಎ ಸರ್ಕಾರ ತಂದಿದ್ದ? ಎನ್ ಪಿ ಎಸ್ ತಂದವ್ರು ಯಾರು? ಇದೇ ಯು ಪಿ ಎ ಸರ್ಕಾರ. ಯಾಕೆ ತಂದ್ರು ಅಂತ ಉತ್ತರ ಕೊಡ್ಬೇಕು ತಾನೆ ಇವರು. ಇವತ್ತು ಒ ಪಿ ಎಸ್ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಎಲ್ಲಿ ತಂದಿದ್ದೀರ? ಏಳನೇ ಪೇ ಕಮಿಷನ್ನೇ ಕೊಡ್ಲಿಕ್ಕೆ ಆಗಿಲ್ಲ, ನೀವು ಒ ಪಿ ಎಸ್ ಕೊಡಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ಬರೀ ಸುಳ್ಳು, ಸುಳ್ಳಿನ ಸರ್ಕಾರ, ಬಂಡತನದ ಸರ್ಕಾರ. ಹಾಗಾಗಿ ಇವತ್ತು ಕೌಶಲ್ಯತೆ, ಯುವಕರ ಒಂದೇ ಒಂದು ಉದ್ಯೋಗ ನಿರ್ಮಾಣ ಕೇಳ್ತಿರ್ತಾರೆ, ಒಂದು ಉದ್ಯೋಗ ನಿರ್ಮಾಣ ಮಾಡುವಂತ ಒಂದೇ ಒಂದು ಅಭಿವೃದ್ಧಿ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಣ ಹಸ್ತಾಂತರ, ಹಣ ವರ್ಗೀಕರಣ ಮಾಡೋದೇನೆ ಅಭಿವೃದ್ಧಿ, ಅದರಲ್ಲೂ ರಕ್ಷಣೆ. ಹಾಗಾಗಿ ಇದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅನ್ನಂತ ಇಂಥ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ತಾಂಡವಾಡ್ತಿರುವಂತ ಒಂದು ಸರ್ಕಾರ, ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ತೊಡಗಿದ್ದಾರೆ. ಹಾಗಾಗಿ ಇವತ್ತು ಒಂದು ಸ್ಟಾರ್ಟ್ಅಪ್ ನಲ್ಲಾಗ್ಲಿ, ಸ್ಟ್ಯಾಂಡ್ ಅಪ್ ನಲ್ಲಾಗ್ಲಿ, ಮುದ್ರಾ ಯೋಜನೆ ಅಂತ ಒಂದು ಯೋಜನೆ ಕೊಡಿ ಸ್ವಾಮಿ ನೀವು. ಮುದ್ರಾ ಯೋಜನೆ ಅಂತ ಒಂದೇ ಒಂದು ಯೋಜನೆ, ಅದರಲ್ಲಿ ಐದು ಪರ್ಸೆಂಟ್ ಅಷ್ಟಾರ ಕೊಡಿ ಸಾಕು. N R L M national rural livelihood mission ರೀತಿ ಅಂತ ಒಂದೇ ಒಂದು ಕಾರ್ಯಕ್ರಮ ಕೊಡಿ, ಅಥವಾ ಒಂದೇ ಒಂದು ಕಾರ್ಯಕ್ರಮ ವಿಶ್ವಕರ್ಮ ಯೋಜನೆ ಅಂತ ಒಂದೇ ಒಂದು ಯೋಜನೆ ಕೊಡಿ. ನೀವು ಯಾವುದೇ ನಿಗಮದಿಂದ ಅಂತ ಕೊಟ್ಟಂತ ಸಾಲಗಳು, ಒಬ್ಬನೇ ಒಬ್ಬ ವ್ಯಕ್ತಿಗೆ ಸಾಲ ಪಡ್ಕೊಂಡವನು ಒಂದು ಬ್ಯಾಂಕಿಂದ ಸಾಲ ತಗೊಂಡು ನಾನು ಈ ರೀತಿ ಒಂದು ಕೆಲಸಗಳನ್ನ ಮಾಡಿದ್ದೀನಿ, ಉದ್ಯೋಗ ನಿರ್ಮಾಣ ಮಾಡಿದ್ದೀನಿ, ಉದ್ಯೋಗ ಪಡ್ಕೊಂಡಿದ್ದೀನಿ, ಏನಾರು ಇದೆಯಾ? ಏನಾರು ನಿಮ್ಮ ಇದಕ್ಕೆ ಒಂದೇ ಒಂದು ಪಬ್ಲಿಕ್ ಸೆಕ್ಟರ್ ನೆಟ್ಟಿಗೆ ನಡ್ಸಕ್ಕಾಗಿದೆ ನಿಮ್ಗೆ? ಒಂದು ಉದ್ಯೋಗ ನಿರ್ಮಾಣ ಮಾಡ್ಲಿಕ್ಕಾಗಿದೆ ನಿಮ್ ಕೈನಲ್ಲಿ? ಏನೂ ಮಾಡ್ಲಿಕ್ಕಾಗಿಲ್ಲ. ಹಾಗಾಗಿ ಶಿಕ್ಷಕರ ವಿರೋಧಿ, ಶಿಕ್ಷಣ ವಿರೋಧಿಗಳು, ಗುಣಮಟ್ಟದ ಶಿಕ್ಷಣ ಬಡವರ ಮಕ್ಕಳನ್ನ ಹಳ್ಳಕ್ಕೆ ತೆಳೆದು ಅಗಲೊತ್ತಲ್ಲಿ ಬಾವಿಗೆ ತಿಳಿದಂತ ಸರ್ಕಾರ ಏನಾರು ಇದೆ, ಇದು ಕಾಂಗ್ರೆಸ್ ಸರ್ಕಾರ. ಇವ್ರ ಮಕ್ಕಳನ್ನೆಲ್ಲ C B S E school, ಇವ್ರ ಮಕ್ಕಳನ್ನೆಲ್ಲ I C S C school, ಇವ್ರ ಮಕ್ಕಳನ್ನೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲು, ಇವ್ರ ಮಕ್ಕಳನ್ನೆಲ್ಲ ವಿದೇಶದಲ್ಲಿ. ಆದ್ರೆ ಇವರು ಸರ್ಕಾರಿನಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಈ ಸರ್ಕಾರಿ ಮಕ್ಕಳಿಗೆ ಸಿಗಲ್ಲ, ದ್ವಂದ್ವ ನೀತಿ. ನಿಮ್ಮ ಮಕ್ಕಳನ್ನು ಓದಿಸಿ ಸರ್ಕಾರಿ ಶಾಲೆಯಲ್ಲಿ, ನೀವು ಬಹಳ ಗುಣಮಟ್ಟ ಶಿಕ್ಷಣ ಕೊಡ್ತೀನಿ, ಬಡವರ ಪರವಾಗಿದ್ವಿ ಅಂತ ಹೇಳ್ತಿರಲ್ಲ, ಬಡವರ ವಿರೋಧಿಗಳಂದ್ರೆ ಕಾಂಗ್ರೆಸ್ನವರು. ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸಮಾಜದಲ್ಲಿ ಬದಲಾಗ್ತಿರುವಂತ ಎಲ್ಲಾ ಸಮಸ್ಯೆಗೂ ಪರಿಹಾರ ಇರೋದು ಶಿಕ್ಷಣದಲ್ಲಿ. ಆ ಶಿಕ್ಷಣ ಕೊಡುವಂತವರು ಶಿಕ್ಷಕರು. ಶಿಕ್ಷಕರ ವಿಚಾರದಲ್ಲಿ ನೇಮಕಾತಿ ಆಗಲಿ, ಒಂದೇ ಒಂದು ಒಳ್ಳೆ ಕೆಲಸ ಮಾಡಿರೋದಾಗ್ಲಿ, ಒಂದು ಒಳ್ಳೆ ಸುಧಾರಣೆ ತಂದಿರೋದಲ್ಲಿ, ಹಾಳು ಮಾಡೋ ಕೆಲಸದಲ್ಲಿ ತೊಡಗಿರುವಂತವ್ರು ಕಾಂಗ್ರೆಸ್ನವರು. ಇವತ್ತು ಸಿಇಟಿ ಪರೀಕ್ಷೆ ವಿಚಾರದಲ್ಲಾಗ್ಲಿ, ಅಥವಾ ಐದನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ ಪಬ್ಲಿಕ್ ಎಕ್ಸಾಮ್ ಮಾಡೋದ್ರಲ್ಲೂ ಗೊಂದಲ, ದ್ವಂದ್ವ, ಗೊಂದಲ, ಸಮಸ್ಯೆ ಎಲ್ಲಿ ನೋಡಿದ್ರು ಅಲ್ಲೇ, ಎಲ್ಲೋದ್ರೂ ಸಮಸ್ಯೆ ನಿರ್ಮಾಣ ಮಾಡಿಕೊಂಡು ಶಿಕ್ಷಣ ವಾತಾವರಣನೇ ಸಂಪೂರ್ಣವಾಗಿ ಹದಗೆಡಿಸಿದ್ದಾರೆ. ಯುವಕರ ವಿಚಾರದಲ್ಲಿ ಇದ್ಯಾವುದು ಯುವ ನಿಧಿ ಅಂತ ಸುಮ್ಮನೆ ಡೋಂಗಿ ನಿಧಿ ಅಂತ ಹೇಳ್ಬಿಟ್ಟು ಏನನ್ನು ಮಾಡದೆ, ಇವತ್ತು ನಮ್ಮ ಸರ್ಕಾರದಲ್ಲಿ I T I ನೀವು ನೋಡಿ, ನೂರ ಎಂಬತ್ತು I T I ಸಂಸ್ಥೆಗಳನ್ನ ಯಾವ ಒಂದು I T ಐಗಳಿಗೆ ಅಡ್ಮಿಷನ್ ಆಗ್ತಿರ್ಲಿಲ್ಲ, ಇವತ್ತು ಎಷ್ಟು ಗುಣಮಟ್ಟ ಹೆಚ್ಚಿಸಿದೀವಿ. ಇಡೀ ದೇಶಕ್ಕೆ ಮಾಡೆಲ್ I T I ಸಂಸ್ಥೆಗಳ ಮಾಡೆಲ್ ಮಾಡಿದ್ದೀವಿ.
ಇಡೀ ದೇಶಕ್ಕೆ ನಮ್ಮ ಮಾಡೆಲ್ ಅನ್ನು ಎಲ್ಲ ರಾಜ್ಯದವರು ರಿಪ್ಲಿಕೇಟ್ ಮಾಡಿದ್ರು. ಪಾಲಿಟೆಕ್ನಿಕ್ ನಲ್ಲಿ ಮೊದಲು ಸೇರ್ತಿದ್ದವರು ಫಿಫ್ಟಿ ಪರ್ಸೆಂಟ್, ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅಡ್ಮಿಷನ್ ಆಗ್ತಿದೆ. ನೂರಕ್ಕೆ ನೂರು ಪರ್ಸೆಂಟ್ ಅಡ್ಮಿಷನ್ ಆಗ್ತಿದೆ. ಸಿ ಟ್ವೆಂಟಿ ಅನ್ನುವಂತ ಒಂದು ಪ್ರೋಗ್ರಾಮ್ ಅನ್ನ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಅಡ್ಮಿಷನ್, ಎಲ್ಲರಿಗೂ ಸೇರೋರಿಗೆಲ್ಲ ಉದ್ಯೋಗ ಸಿಗ್ತಿದೆ. ಇವತ್ತು I T ಐನಲ್ಲಿ ಸೇರೋರಿಗೆ ಉದ್ಯೋಗ ಸಿಗ್ತಿದೆ, ಪಾಲಿಟೆಕ್ನಿಕ್ ಸೇರೋರಿಗೆ, G T T C, K G T T I, engineering ನಲ್ಲಿ ಈ ರೀತಿ ಇವತ್ತು ಗುಣಮಟ್ಟವನ್ನ ಹೆಚ್ಚಿಸುವಂತದ್ದು. ಮತ್ತೆ ಎಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್ಗಳನ್ನ ಎಂಬತ್ತೇಳು ಪರ್ಸೆಂಟ್ ಅಕ್ರಿಡೇಷನ್ ಕೊಡಿಸಿದ್ವಿ. ಎಂಬತ್ತೇಳು ಪರ್ಸೆಂಟ್ ಒಂದೇ ವರ್ಷದಲ್ಲಿ ಇಡೀ ದೇಶದಲ್ಲಿ ಇತಿಹಾಸ ನಿರ್ಮಾಣ ಮಾಡಿರುವಂತದ್ದು. ಶಿಕ್ಷಕರಿಗೆ ನೇರವಾಗಿ ಒಬ್ಬರೇ ಒಬ್ಬರಿಗೆ ಫೇವರಿಟಿಸಮ್ ಮಾಡ್ಲಿಕ್ಕೆ ಅವಕಾಶ ಇಲ್ಲದೆ ಪಾರದರ್ಶಕವಾಗಿ ಕೌನ್ಸಿಲಿಂಗ್. ಎಲ್ಲ ಶಿಕ್ಷಕರು ಗೌರ್ಮೆಂಟ್ ಕಾಲೇಜ್ನಲ್ಲಿ ಪ್ರಮೋಷನ್ ಅನ್ನೋದನ್ನೇ ಕಂಡಿರಲಿಲ್ಲ, ಪ್ರಮೋಷನ್ ಅನ್ನೋದನ್ನೇ ಕಂಡಿರಲಿಲ್ಲ. ಇವತ್ತು ಸರ್ಕಾರಿ ಕಾಲೇಜ್ನವ್ರು ಯಾವತ್ತೂ ಒಂದು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗ್ಲಿಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ಸರ್ಕಾರದಲ್ಲಿ ಮಾಡಿದಂತ ಪ್ರಯತ್ನದಲ್ಲಿ ಇವತ್ತು ಗೌರ್ಮೆಂಟ್ ಕಾಲೇಜಿನ ಒಬ್ಬ ಪ್ರೊಫೆಸರ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗ್ಲಿಕ್ಕೆ ಸಾಧ್ಯವಿತ್ತು. ಬರೀ ಕೇವಲ ಯೂನಿವರ್ಸಿಟಿಗೆ ಸೀಮಿತವಾಗಿತ್ತು. ಈ ರೀತಿ ಸುಧಾರಣೆಗಳನ್ನ ಇವತ್ತು ನೇಮಕಾತಿ ವಿಚಾರದಲ್ಲಾಗ್ಲಿ ಅಥವಾ ಪಾರದರ್ಶಕತೆ ತರೋದ್ರಲ್ಲಾಗ್ಲಿ, ಮತ್ತೆ ಏನು ಪ್ರಮೋಷನ್, ಕೆರಿಯರ್ ಪ್ರಮೋಷನ್ ಕೊಡೋದ್ರಲ್ಲಿ ಐದು ಸಾವಿರ ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ಸೆವೆಂತ್ ಪೇ ಕಮಿಷನ್ ಅನ್ನ ಯು ಜಿ ಸಿ ಮತ್ತು A I C T pay scale ಅನ್ನ ವಿತ್ ವಿತ್ ಅರಿಯರ್ಸ್ ಕೊಟ್ಟಂತ ಸರ್ಕಾರ. ಹೇಳ್ತಾ ಹೋಗ್ತಾರೆ, ನಾನು ಕೆ I T ಇಂದ ಹಿಡಿದು ರೀತಿಯಿಂದ ಹಿಡಿದು ನೂರೆಂಟು ಇಪ್ಪತ್ತೈದು ಯೂನಿವರ್ಸಿಟಿ ನಮ್ಮ ಅವಧಿಯಲ್ಲಿ ಮೂರು ಮುಕ್ಕಾಲು ವರ್ಷದಲ್ಲಿ ಇಪ್ಪತ್ತೈದು ಯೂನಿವರ್ಸಿಟಿಗಿಂತ ಹೆಚ್ಚು ಯೂನಿವರ್ಸಿಟಿ ಕೊಟ್ಟಿದ್ದೀವಿ. ಮತ್ತು ಹೈಯರ್ ಎಜುಕೇಶನ್ ಬಿಲ್ ಅನ್ನ ತರಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡಿ ಎಲ್ಲ ಸಾಕಷ್ಟು ಸಮಾಲೋಚನೆಗಳನ್ನ ಚರ್ಚೆ ಮಾಡಿ ನಮ್ಮ ವಾಸುದೇವ್ ಅತ್ರೆ ಅವರು, ಡಾಕ್ಟರ್ ವಾಸುದೇವ್ ಅತ್ರೆ ಪದ್ಮ ವಿಭೂಷಣವನ್ನು ಪಡೆದಂತ ವ್ಯಕ್ತಿ, ಮತ್ತು ಸದ್ಗೋಪಾಲನ್ ಮತ್ತು ನಮ್ಮ ಇತರ ಮುತ್ತುರಾಮನ್, ಎಂ ಕೆ ಶ್ರೀಧರ್, ಈ ರೀತಿ ವ್ಯಕ್ತಿಗಳ ಒಂದು ತಂಡವನ್ನು ಮಾಡಿ ನಾವು ನಾಲ್ಕು ಮೂರು ವರ್ಷದಲ್ಲಿ ಪ್ರಯತ್ನ ಮಾಡಿದ್ದೀವಿ. ಸಾಕಷ್ಟು ಸಮಾಲೋಚನೆ, ಏಕಾಏಕಿ ತರುವಂತ ಯಾವುದೇ ಪ್ರಯತ್ನ ಮಾಡಿರಲಿಲ್ಲ. ಮತ್ತು ಕೆ I ಟಿಗೂ ಅಷ್ಟೇ ಸದ್ಗೋಪಾಲನ್ ಅಂತ ತ್ರಿಬಲ್ I T ಪ್ರಾರಂಭ ಮಾಡಿದಂತ ವ್ಯಕ್ತಿಯ ಒಂದು ಚೇರ್ಮನ್ಶಿಪ್ ನಲ್ಲಿ ಕರ್ನಾಟಕ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅನ್ನುವಂತ ಒಂದು ದೊಡ್ಡ ಸುಧಾರಣೆಯನ್ನ ಕರ್ನಾಟಕ ರಾಜ್ಯದಲ್ಲಿ ತರಲಿಕ್ಕೆ ಹೋಗಿದೆ. ಈ ರೀತಿ ಹೇಳ್ತಾ ಹೋಗ್ತಾರೆ, ನಾವು ಮಾಡಿದಂತ ಕೆಲಸ ಯುವಕರ ಮತ್ತು ಪದವಿ ಪೂರ್ವರ ಪರವಾಗಿ ಹಲವಾರು ಸುಧಾರಣೆಗಳು ತಂದಿದ್ದೀವಿ. ಹಾಗಾಗಿ ಈ ನಡೀತಿರುವಂತಹ ವಿಧಾನಪರಿಷತ್ ಚುನಾವಣೆ ಒಂದು ಪಾಸಿಟಿವ್, ಜನಪರವಾಗಿ, ಪದವೀಧರ, ಯುವಕರ, ಶಿಕ್ಷಕರ ಪರವಾಗಿ ಕೆಲಸ ಮಾಡುವಂತ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್. ಹಾಗಾಗಿ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಕೊಡಬೇಕು ಮತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಇದಕ್ಕೆ ಸಂಪೂರ್ಣ ವಿರುದ್ಧವಾಗಿರುವಂತವರು ನಮ್ಮ ಪಕ್ಷದ ಅಭ್ಯರ್ಥಿಗೆ ರಾಜ್ಯ ಉದ್ದಗಲದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾನೆಲ್ಲ ಪದವೀಧರ ಮತ್ತು ಶಿಕ್ಷಕರ ಸಂಪೂರ್ಣ ಬೆಂಬಲವನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಕೇಳಿ
ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಮೂರು ದಿನ ಆದ್ರೂ ಕೂಡ ಬಿಜೆಪಿ ಜೋರಾಗಿ ಹೋರಾಟವನ್ನ ಮಾಡ್ತಾ ಇಲ್ಲ. ಅವತ್ತು ಈಶ್ವರಪ್ಪ ಅವರ ಮೇಲೆ ಹೋರಾಟ ಮಾಡುವಂತ ಕಾಂಗ್ರೆಸ್ ಅವರು ಅವರ ಸಚಿವ ಸ್ಥಾನವನ್ನು ವಾಪಸ್ ಪಡೆದಿತ್ತು. ಬಿಜೆಪಿ ಯಾಕೆ ಸೈಲೆಂಟ್ ಆಗಿದೆ ಅನ್ನುವಂತ ಪ್ರಶ್ನೆಗಳನ್ನ ಇವತ್ತು ಎಲ್ಲರೂ ಕೇಳ್ತಾ ಇದ್ದಾರೆ.
ನೋಡಿ, ಮೊನ್ನೆ ನಡೆದಂತ ಇದು ಘಟನೆ, ಮೊನ್ನೆ ನಡೆದಂತ ಈ ಘಟನೆಯನ್ನ ತಕ್ಷಣವೇ ಮೊನ್ನೆನೆ ಏನೊಂದು ಕೋಲಾರ ನಡೆದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲೇ ಅಲ್ಲೇನೆ ಈ ವಿಷಯವನ್ನ ಪ್ರಸ್ತಾಪನೆ ಮಾಡುವಂತದ್ದಾಗಿದೆ. ಮತ್ತು ಬಹಳ ಪರಿಣಾಮಕಾರಿಯಾಗಿ ನಿನ್ನೆನೂ ಸಹ ನಮ್ಮ ಪ್ರತಿಪಕ್ಷದ ನಾಯಕರು ಈ ವಿಚಾರದಲ್ಲಿ ಬಹಳ ಪ್ರಬಲವಾಗಿ ಮಾತಾಡಿದ್ದಾರೆ. ಇವತ್ತೆಲ್ಲ ಬೇರೆ ನಮ್ಮ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಬಿ ವೈ ವಿಜಯೇಂದ್ರವರಾಗ್ಲಿ, ಸದಾನಂದ ಗೌಡರಾಗ್ಲಿ ಎಲ್ಲರೂ ಇವತ್ತು ಮಾತಾಡೋಂತಾಗಿದೆ. ನಾಳೆ ದಿನ ನಮ್ಮ ರಾಜ್ಯಾಧ್ಯಕ್ಷರು ಆ ಚಂದ್ರಶೇಖರ್ ಅವರ ಮೃತಪಟ್ಟ ವ್ಯಕ್ತಿಯ ಮನೆಗೆ ಭೇಟಿ ಕೊಡುವಂತದ್ದಾಗ್ತಿದೆ. ಮತ್ತು ಒಟ್ಟಾರೆ ಇದನ್ನ ಬಹಳ ಸೀರಿಯಸ್ ಆಗಿ ಬಹಳ ಸೀರಿಯಸ್ ಆಗಿ ತಗೊಳ್ಳುವಂತದ್ದಾಗ್ತಿದೆ. ಇತಿಹಾಸದಲ್ಲಿ ಪ್ರಾಬ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಈ ರೀತಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ಪ್ರಾಬ್ಲಿ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ. ಒಬ್ಬ ಸರ್ಕಾರಿ ಅಧಿಕಾರಿ, ಸೇವೆನಲ್ಲಿರುವಂತ ಅಧಿಕಾರಿ ಒಂದು ಭ್ರಷ್ಟಾಚಾರ ಹಗಲು ದರೋಡೆ ಆಗಿರುವಂತದ್ದು, ಖಜಾನೆ ಕಾಯುವಂತ ವ್ಯಕ್ತಿಗಳೇ ಖಜಾನೆಗೆ ಕನ್ನ ಹಾಕುವಂತ ಕೆಲಸ ನಡೆದಿರುವಂತದ್ದು ಇತಿಹಾಸದಲ್ಲಿ ಎಲ್ಲೂ ನಡೆದಿಲ್ಲ. ಈ ರೀತಿ ಒಂದು ನೇರವಾಗಿ ಸಿಂಪಲ್ ಆಗಿ ಅಕೌಂಟಿಂದನೇ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಒಪ್ಕೊಂಡಿದ್ದಾರೆ. ಆಯ್ತು, ಈ ರೀತಿ ತಪ್ಪಾಗಿದೆ, ರಿವರ್ಸ್ ಮಾಡಿಸ್ಕೋತಾ ಇದೀವಿ. ಏನಿದೇನು ರಿವರ್ಸ್ ಮಾಡ್ಕೊಳ್ಳೋಕೆ ಇದೇನು ಪ್ರೈವೇಟ್ ಟ್ರಾನ್ಸಾಕ್ಷನ್? ನೋಡಿ, ಇನ್ನೂ ಕೇಸನ್ನ ದಾಖಲೆ ಮಾಡ್ದೇನೆ, ಯಾರನ್ನು ಬಂಧಿಸದೇನೆ ಒಂದು ಎಫ್ I R file ಮಾಡ್ತಾ ಯಾವ ರೀತಿ ಎಫ್ I R ಅನ್ನ ನೇರವಾಗಿ ಆಪಾದನೆಯನ್ನ ಮಂತ್ರಿಗಳ ಮೇಲೆ ಮಾಡಿದ್ದಾನೆ. ಆ ಮಂತ್ರಿ ಮೇಲೆ ಎಫ್ I R ಬಿಡಿ, ಬಂಧಿಸೋ ಕೆಲಸ ಬಿಡಿ, ನೆಕ್ಸ್ಟ್ ಎಫ್ I R ನು ಸಹ ಮಾಡಿಲ್ಲ. ಎಫ್ I R ಅನ್ನ ಮಾಡದೆ abetment of suicide abetment of suicide ಆಗಿರುವಂತದ್ದು ಎಫ್ I R ಅನ್ನು ಫೈಲ್ ಮಾಡಲಿಕ್ಕೆ ಎಲ್ಲಿ ಹೋಗಿದೆ ಧ್ವನಿ? ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು, ಸನ್ಮಾನ್ಯ ಡಿ ಕೆ ಸಾಕ್ಷಿ ಹೇಳಿ ಅಂತ. ಈ ಆರ್ಥಿಕ ಸಚಿವರು ಯಾರು? ಹೆಂಗ್ ಒಂದ್ bank account F D permission ಇಲ್ಲದೆ ಓಪನ್ ಆಗುತ್ತೆ? ನನಗೊತ್ತಿಲ್ಲಪ್ಪ, ನಾನಂತೂ ಸರ್ಕಾರದಲ್ಲಿ ಯಾವ ಅಕೌಂಟ್ ಓಪನ್ ಆಗ್ಬೇಕು ಅಂದ್ರೆ ಎಫ್ ಡಿ ಪರ್ಮಿಷನ್ ಇಲ್ಲದೆ ಒಂದು ಅಕೌಂಟ್ ಓಪನ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಈ ನೇರವಾಗಿ ಆಪಾದನೆ ಮುಖ್ಯಮಂತ್ರಿಗಳ ಮೇಲೆ ಹೋಗುತ್ತೆ. ಈ ಭ್ರಷ್ಟಾಚಾರ, ಅದನ್ನೇ ಹೇಳಿದ್ದು, ಈ ಭ್ರಷ್ಟಾಚಾರದ ಸರ್ಕಾರ ಇತಿಹಾಸದಲ್ಲಿ ಹಿಂಗೆ ನೇರವಾಗಿ ಲೂಟಿ ಹೊಡೆದಂತ ಒಂದು ಸರ್ಕಾರ ಅಂದ್ರೆ ಈ ಸರ್ಕಾರ. ಬಾರ್ ಬಾರಿನೂ ಪರ್ಸೆಂಟೇಜ್ ಏನು ಆಪಾದನೆ, ಪ್ರತಿನಿತ್ಯ ಆಪಾದನೆ ಬರ್ತಿತ್ತು. ಇವತ್ತು ನೇರವಾಗಿ ಸಾಕ್ಷಿ, ಬೇರೆದ್ರಲ್ಲೂ ಸಾಕ್ಷಿ, ಎಲ್ಲದರಲ್ಲೂ ಸಾಕ್ಷಿ ಇದೆ. ಇವತ್ತೆಲ್ಲ ಗುತ್ತಿಗೆದಾರರು ಆಪಾದನೆ ಮಾಡ್ತಿದ್ರು, ಇಷ್ಟು ಪರ್ಸೆಂಟೇಜ್ ಕೇಳ್ತಾರೆ, ಅಷ್ಟು ಕೇಳ್ತಾರೆ, ಇಷ್ಟು ಕೇಳಿಸ್ತಾರೆ, ಈ ಸಮಸ್ಯೆ ಮಾಡ್ತಾರೆ, ಆ ಸಮಸ್ಯೆ ಮಾಡ್ತಾರೆ, ಆರ್ಮ್ ಟ್ವಿಸ್ಟಿಂಗು, ಕೆಲವು ದಿನ ಪೇಮೆಂಟ್ ಮಾಡಿಬೇಡಿ ಅಂದ್ರು, ತಿರ್ಗಾ ಪೇಮೆಂಟ್ ಮಾಡಿ ಅಂದ್ರು, ಸೆಟಲ್ಮೆಂಟ್ ಆದ್ಮೇಲೆ ಪೇಮೆಂಟ್, ಸೆಟಲ್ ಮುಂಚೆ ಪೇಮೆಂಟ್ ಇಲ್ಲ. ಈ ರೀತಿ ಅಭಿವೃದ್ಧಿಯನ್ನೇ ಮಾಡದೆ ಲೂಟಿ ಮಾಡಿದಂತವ್ರು ಯಾರಿದ್ರೆ ಇವರೇ.
ಈ ಉಪಖಾತೆಯನ್ನ ತೆಗೆಯೋದಕ್ಕಾಗತ್ತಾ?
ಉಪಖಾತೆಯನ್ನು ಓಪನ್ ಮಾಡೋದಕ್ಕೆ ಅವಕಾಶ ಇದೆಯಾ ಈಗ?